Hi, good morning friends, welcome back my channel. So ಇವತ್ತು ನಾನು ಬೆಳಗ್ಗೆನೇ ನಾನು ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಹೌದು, ಇವತ್ತು ಹಬ್ಬದ ಕ್ಲೀನಿಂಗೋಸ್ಕರ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ದಿದ್ದೀನಿ. ಫ್ರಿಜ್ ಕ್ಲೀನಿಂಗಲ್ಲಿ ನೋಡಿ ನನ್ನ ಮಗ ಎಷ್ಟು ಕಲರ್ ಕಲರ್ ಆಗಿರುವಂಥ ಐಸ್ ಕ್ಯೂಬ್ ಎಲ್ಲ ಇಟ್ಬಿಟ್ಟಿದ್ದಾನೆ. ಅಯ್ಯೋ, ಭಯಂಕರವಾದ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಹುಡುಗ ನನ್ನ ಮಗ ಅಂತೂ. ಏನೇನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ತಾನೆ ಇರ್ತಾನೆ, ಏನೇನೋ ಕಲರ್ಗಳು ಹಾಕಿ ಅದೇನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ. ಸೊ ಇನ್ನೊಂದು ದಿವಸ ಇವನ ಬಗ್ಗೆ ಹೇಳ್ತೀನಿ ರೀ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ನಾನು ಬ್ಯಾಸ್ಕೆಟ್ಗಳನ್ನೆಲ್ಲ ಫ್ರಿಜ್ಜಲ್ಲಿ ಯಾವ್ಯಾವ ರೀತಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಎಷ್ಟು ತರಕಾರಿಗಳನ್ನ ಒಂದು ಬ್ಯಾಸ್ಕೆಟಲ್ಲಿ ಎಷ್ಟೆಷ್ಟೆಲ್ಲ ಇಟ್ಟಿರ್ತೀನಿ, ಹಾಗೆ ಎಷ್ಟು ಕಲರ್ಫುಲ್ಲಾಗಿರುವಂಥ ಬಾಕ್ಸ್ಗಳಿರ್ತವೆ ಎಲ್ಲನೂ ಕೂಡ ನಾನು ನಿಮ್ಗೆ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ವೀಡಿಯೋನ ಎಂಡ್ ತನಕ ನೋಡಿ, ಯಾಕಂದರೆ ತುಂಬ ಮಜವಾಗಿರುತ್ತೆ. ಹಾಗೆ ಹಬ್ಬದ ಕ್ಲೀನಿಂಗು ಪ್ಲಸ್ ಹಬ್ಬ ಮಾಡಿದ ಹೇಗೆ, ಪ್ಲಸ್ ನಾನು ಹಬ್ಬದ ಜೊತೆಗೆ ಒಂದು ಸ್ಪೆಷಲ್ ಆಗಿರುವಂಥದ್ದು ಹ್ಯಾಪಿ ಮೂಮೆಂಟ್ ಆಗಿರುವಂಥ ಒಂದು ಫೋಟೋಸ್ಗಳನ್ನು ಕೂಡ ಹಾಕಿದ್ದೀನಿ. ಸೊ ಮಿಸ್ ಮಾಡದೆ ಎಂಡ್ ತನಕ ನೋಡಿ. ನನ್ನ ವಾಯ್ಸ್ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೋಸ್ಕರ. ಇದು ನೋಡಿ, ಈ ಥರ ಫ್ರಿಜ್ ಇಟ್ಕೊಂಡಿದ್ದೆ. ಸೊ ಇವಾಗೆಲ್ಲ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಲಾಸ್ಟ್ ವೀಡಿಯೋದಲ್ಲಿ ನೀವು ಆಲ್ರೆಡಿ ನೋಡಿರ್ತೀರ, ನಾನು ಮೀಶೋಯಿಂದ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನ ನಾನು ಅನ್ಬಾಕ್ಸ್ ಮಾಡಿರೋವಂಥದ್ದು. ಅದರಲ್ಲಿ ಫ್ರಿಜ್ ಕಂಟೈನರ್ ಅಂತ ಒಂದಷ್ಟು ಫ್ರಿಜ್ ಬಾಕ್ಸಸ್ ಇತ್ತು. ಅದು ಎಂಟು ಪೀಸ್ ತೊಗೊಂಡಿದ್ದೆ ನಾನು. ಸೊ ಆ ಎಂಟು ಪೀಸು ನನಗೆ ಸಾಕಾಗೋದಿಲ್ಲ, ಬಟ್ ಆದರೂ ನೋಡೋಣ ಎಷ್ಟು ಬರುತ್ತೆ ಅಂತ ನೋಡೋಣ ಅಂತ ಒಂದು ಅಂದಾಜು ತೊಗೊಂಡು ಬಂದಿದ್ನಲ್ಲ, ಹೆಂಗೋ ಹಬ್ಬದ ದಿವಸ ಒಳ್ಳೆ ದಿವಸ ಕ್ಲೀನ್ ಮಾಡಿ ನಾನು, ಯಾಕಂದರೆ ಏನೇ ಒಂದು ತೊಗೊಂಡ್ರು ಏನೇ ಒಂದು ಮಾಡಿದ್ರು ಕೂಡ ಅದೆಲ್ಲ ಒಂದು ಸ್ಪೆಷಲ್ ಡೇಸ್ ನೋಡಿಕೊಂಡು ಅದನ್ನು ನಾನು ಹಾಕೋದು ಆಗಲಿ, ಒಂದು ಫ್ರಿಜ್ಜಲ್ಲಿ ಇಡೋವಂಥದ್ದೇ ಆಗಲಿ, ಇಲ್ಲ ಬಟ್ಟೆನೇ ಆಗಲಿ, ಏನೇ ಒಂದು ಬಾಕ್ಸೇ ಆಗಲಿ, ಅದನ್ನೆಲ್ಲ ಆ ಒಂದು ಒಳ್ಳೆ ದಿವಸ ನೋಡಿ ಹಾಕೋದು, ಆ ರೀತಿ ಮಾಡೋವಂಥದ್ದು ನನ್ನ ಅಭ್ಯಾಸ. ಹಾಗಾಗಿ ಇವತ್ತು ಹಬ್ಬ ಇತ್ತು, ಸೊ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ತಲೆಯೆಲ್ಲ ನೋವು ಬರ್ತಾಯಿತ್ತು, ಯಾವಾಗಪ್ಪ ಕ್ಲೀನ್ ಮಾಡೋದು ಅಂತ ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೇಗನೆ ಎದ್ದೆ. ಎದ್ಬಿಟ್ಟು ಅಪ್ಪ ಮಗ ಇಬ್ಬರೂ ಮಲ್ಕೊಂಡಿದ್ರು. ಆ ಗ್ಯಾಪಲ್ಲಿ ಏನು ಮಾಡಿದೆ, ಫಟ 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 ಅಂತ ಬೇಗ ಬೇಗನೆ ಕ್ಲೀನ್ ಮಾಡ್ಕೊಂಬಿಟ್ಟೆ ನಾನು. ಯಾಕಂದರೆ ಅವಾಗವಾಗ ನಾನು ಯಾವಾಗಲೂ ಕ್ಲೀನ್ ಮಾಡೋದ್ರಿಂದ ಸೊ ನಂಗೆ ಅಷ್ಟು ಏನು ಟೈಮ್ ಎಳಿಲಿಲ್ಲ, ನನಗೆ ಬೇಗ ಬೇಗ ಆಯಿತು. ಆದರೆ ಸಮಸ್ಯೆ ಏನಂದರೆ, ಇದರಲ್ಲಿ ಒಂದಷ್ಟು ನನ್ನ ಮಗಂದೇ ಏನಾದರೂ ಒಂದು ಇಟ್ಕೊಂಡಿರ್ತಾನೆ, ಅದನ್ನೆಲ್ಲ ನಾನು ಎತ್ತಿ ಬಿಸಾಕೋ ಹಾಗೆ ಇಲ್ಲ. ನೋಡಿ ಎಷ್ಟು ನೀಟಾಗಿದೆ ನೋಡಿ, ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಜಸ್ಟ್ ನಾನು ಒಂದು ತೇವದ ಬಟ್ಟೆ ಮಾಡ್ಕೊಂಬಿಟ್ಟು ಒರೆಸ್ಕೊಂಡು ಬಂದಿದ್ದೀನಿ. ಕಾಯಿಗಳು ಸುಮಾರು ಮಿಕ್ಕಿತ್ತು, ಸೊ ಅದೆಲ್ಲ ಹೊರಗಡೆ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅದರೊಳಗೆ ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಹಾಗೆ ಇದು ನಾನು ಹೇಳಿದ್ನಲ್ವ ಫ್ರಿಜ್ ಬಾಕ್ಸು, ಸೊ ಅದು ನನಗೆ ಎಂಟು ಪೀಸ್ ಬಂದಿತ್ತು, ಚೆನ್ನಾಗಿದೆ. ಮುನ್ನೂರ ಎಂಬತ್ತು ಏನೋ ಸಮಥಿಂಗ್ ಇದೆ ಅಂದ್ಕೊತೀನಿ ನಾನು, ನೆನಪಾಗ್ತಿಲ್ಲ ನನಗೆ. ಆಮೇಲೆ ಈ ಬಾಕ್ಸ್ಗಳನ್ನು ಕೂಡ ಪ್ಲಾಸ್ಟಿಕ್ ಆದರೂ ಕೂಡ ತುಂಬ ನೀಟಾಗಿ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಐಟಮ್ಸ್ಗಳನ್ನ ನಾವು ಜಾಸ್ತಿ ಹಾಕೋದಕ್ಕಾಗಲ್ಲ ಅಷ್ಟೇ ಫ್ರೆಂಡ್ಸ್. ಯಾಕಂದರೆ.
ಇದು ಒಂದೂವರೆ ಲೀಟರ್ ಆಗುವಷ್ಟು ಕೆಪಾಸಿಟಿ ಇರೋ ಬಾಕ್ಸ್ ಅಂತ ಹೇಳ್ತಾರೆ. ಬಟ್ ನೋಡಿ ಸಾಕಾಗಲ್ಲ, ಯಾಕಂದರೆ ನಾನು ಎಲ್ಲನೂ ಕೂಡ ಅರ್ಧ ಅರ್ಧ ಕೆ ಜಿ ನಾನು ತರಕಾರಿಗಳನ್ನ ತೆಗೆಸಿಟ್ಕೊಂಡಿದ್ದೆ. ನಾನು ಎಲ್ಲ ರೀತಿ ತರಕಾರಿಗಳನ್ನೂ ನಾನು ಬಳಸ್ತೀನಿ. ಹಾಗಾಗಿ ನೋಡಿದೆ ಸಾಕಾಗಲಿಲ್ಲ. ನಾನು ಒಂದಷ್ಟನ್ನು ತೆಗ್ದು ಮತ್ತೆ ಬ್ಯಾಸ್ಕೆಟ್ಗಳಿಗೂ ಕೂಡ ಹಾಕ್ಬಿಟ್ಟೆ ನಾನು. ಏನಪ್ಪ ತೊಗೊಂಡ್ರು ನನಗೆ ಇದು ಯಾಕೋ ಅಂತ ಏನು ವರ್ಕೌಟ್ ಆಗಿಲ್ಲ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಆದರೆ ಸೈಜ್ ಮಾತ್ರ ತುಂಬ ಚಿಕ್ಕದಾಯಿತು ಅಂತ ಅನ್ನಿಸ್ತು. ಯಾಕಂದರೆ ಮಿನಿಮಮ್ ಅಂದರೆ ಯಾರೇ ಆದರೂ ಕೂಡ ಒಂದು ಅರ್ಧ ಕೆ ಜಿ ಕೆಪಾಸಿಟಿ ಹಿಡಿಯುವಷ್ಟು ನಮಗೆ ಬಾಕ್ಸ್ ಆದರೆ ತುಂಬಾ ಒಳ್ಳೆಯದಲ್ವ. ಸೊ ಹಾಗಾಗಿ ನಾನು ಇಷ್ಟು ದಿವಸ ಬರೀ ಕವರಲ್ಲಿ ಹಾಕಿ ಇಟ್ಕೊಂಬಿಡುವೆ, ಇಲ್ಲಾಂದರೆ ಬ್ಯಾಸ್ಕೆಟ್ಗಳ ಥರ ಇರುತ್ತಲ್ಲ, ಸೊ ಆ ಥರ ಹಾಕಿ ಇಟ್ಕೊಂಬಿಡುವೆ ನಾನು. ಬಟ್ ಇದು ನನಗೆ ಚೆನ್ನಾಗಿದೆ ಅನ್ನಿಸ್ತು, ಆದರೆ ಕಡಿಮೆ ಹಿಡಿಸುತ್ತೆ. ಬಟ್ ನೋ ಪ್ರಾಬ್ಲಮ್, ಏನು ಮಾಡೋಕ್ಕಾಗಲ್ಲ. ಇನ್ನೊಂದಷ್ಟನ್ನ ನಾನು ಬ್ಯಾಸ್ಕೆಟಲ್ಲಿ ಹಾಕಿ ಇಟ್ಕೊಂಬಿಡೋಣ. ಆದಷ್ಟು ಇದರಲ್ಲೂ ಕೂಡ ನೀರುಗಳು ಹೋಗ್ಬಿಡುತ್ತೆ. ಈ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಥರ ನೀರು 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 ಥರ ಆಗಿಬಿಡುತ್ತೆ. ಕ್ವಾಲಿಟಿ ವೈಸ್ ಸೂಪರ್, ಆದರೆ ಐಟಮ್ಸ್ ತುಂಬ ಚಿಕ್ಕ ಸೈಜ್ ಆಗುತ್ತೆ. ಮತ್ತು ಇದೂ ಕೂಡ ನೀರು ಹೋಗೇ ಹೋಗುತ್ತೆ. ಅವಾಗವಾಗ ನೀವು ಕ್ಲೀನ್ ಮಾಡ್ಕೊತಾನೆ ಇರಬೇಕು, ಸ್ವಲ್ಪ ಗಮನ ಇಡಬೇಕು. ಯಾಕಂದರೆ ಎಂಥ ಪ್ಲಾಸ್ಟಿಕ್ ಆಗಲಿ, ಎಂಥ ಏರ್ ಟೈಟ್ ಕಂಟೈನರ್ ಕೂಡ ಇಟ್ಟರೂ ಕೂಡ ಫ್ರಿಜ್ಜಲ್ಲಿ ಆ ನೀರಿನ ಅಂಶ ಹೋಗೇ ಹೋಗುತ್ತೆ. ಸೊ ಅದನ್ನು ನಾವು ಮಿಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ನನ್ನ ಅನುಭವದ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದಷ್ಟು ತರಕಾರಿಗಳನ್ನ ತರಿಸಿಟ್ಕೊಂಬಿಟ್ಟಿದ್ದೆ ನಾನು ಹಬ್ಬಕ್ಕೋಸ್ಕರ ಅಂದ್ಬಿಟ್ಟು. ಹಾಗಾಗಿ ಎಲ್ಲನೂ ಕೂಡ ನೀಟಾಗಿ ನಾನು ಆ ಬಾಕ್ಸ್ಗಳಿಗೆ ಹಾಕೊಂಬಿಡ್ತಾ ಇದ್ದೀನಿ. ಇನ್ನೊಂದಷ್ಟು ತರಕಾರಿಗಳಿತ್ತು ಅಂದಿದ್ರೆ ಮೇ ಬಿ ಈ ಬಾಕ್ಸ್ಗಳೇ ಸಾಕಾಗ್ತಾ ಇರಲಿಲ್ವೇನೋ. ಇನ್ನೊಂದಷ್ಟು ನಂದು ರೆಗ್ಯುಲರ್ ಏನು ಬಾಕ್ಸ್ ಇತ್ತು, ಇನ್ನೊಂದು ಬಾಕ್ಸ್ಗಳು ಕಲರ್ ಕಲರ್ ಬಾಕ್ಸು, ಅದರಲ್ಲೂ ಕೂಡ ಒಂದಷ್ಟು ಇಟ್ಕೊಂಬಿಟ್ಟಿದ್ದೀನಿ ನಾನು. ಇದೆಲ್ಲ ಸ್ವಲ್ಪ ಈಸಿ ಆಗುತ್ತೆ ನನಗೆ, ಯಾಕಂದರೆ ಇದರಲ್ಲಿ ಇಡೋದ್ರಿಂದ ನನಗೆ ಕಾಣಿಸುತ್ತೆ ಯಾವ್ಯಾವುದು ಯಾವ್ಯಾವ್ದು ಬಾಕ್ಸಲ್ಲಿ ಏನೇನು ತರಕಾರಿ ಇಟ್ಟಿದ್ದೀನಿ ಮತ್ತು ಯಾವ್ಯಾವುದನ್ನು ಮಾಡ್ಬೋದು ಅನ್ನೋದನ್ನು ಕೂಡ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲರೂ ಯೂಸ್ ಮಾಡ್ತಾಯಿದ್ದಾರೆ. ಈಗೆಲ್ಲ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಇದೆಲ್ಲ. ಈ ಥರ ಫ್ರಿಜ್ಜಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥದ್ದು. ಯಾವ ಯಾರ್ದಾದ್ರೂ ಮನೆಗೆ ಹೋಗಿ ಫ್ರೆಂಡ್ಸ್, ನೀವು ಯಾರ್ದಾದ್ರೂ ಮನೆಗೆ ಹೋಗಿ ಏನಾದರೂ ಒಂದು ಸ್ಪೆಷಲ್ಲಾಗಿರುವಂಥದ್ದು ತೊಗೊಂಡು ಬಂದಿರ್ತಾರೆ. ಸೊ ಅದು ನೋಡಿದ ತಕ್ಷಣ ನಮಗೂ ಬೇಕು ಅನಿಸುತ್ತೆ. ಇದು ನಮ್ಮ ಎಲ್ಲ ಹೆಣ್ಮಕ್ಳುಗಳ ಒಂದು ಹುಚ್ಚಾಟ ಹುಚ್ಚಾಟ ಅಂತಲೇ ಹೇಳ್ಬೋದು. ಯಾಕಂದರೆ ಪಾಪ ನಾವುಗಳ ನಾವುಗಳು ಮಾಡೋ ಎಡವಟ್ಟರಿಂದ ಸೊ ಗಂಡನ ಜೇಬು ಖಾಲಿ ಆಗ್ತಾನೇ ಇರುತ್ತೆ. ಇದು ನಿಮ್ಮಲ್ಲೂ ಕೂಡ ಈ ರೀತಿ ಆಗುತ್ತೆ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಸೊ ತುಂಬ ಮಜವಾಗಿರುತ್ತೆ. ಆದ್ರೂ ಕೂಡ ನನಗಂತೂ ಸಿಕ್ಕಾಪಟ್ಟೆ ಮಜಾ ಅನಿಸುತ್ತೆ. ನಮ್ಮ ಮನೆಯವ್ರು ಅಂದ್ಕೊಂಡು ಹೇಳ್ಕೊತಾನೇ ಇದ್ದರು, ಯಪ್ಪ ಇವಳು ಏನೋ ಒಂದಷ್ಟು ಟ್ರೆಂಡ್ ಟ್ರೆಂಡು ಅನ್ನೋದಕ್ಕೋಸ್ಕರ ಅಂದ್ಬಿಟ್ಟು ನನಗೆ ಎಷ್ಟು ಸಿಕ್ಕಾಪಟ್ಟೆ ನನಗೆ ಪ್ಯಾಕೆಟ್ ಖಾಲಿ ಮಾಡ್ತಾಯಿದ್ದಾಳಲ್ಲಪ್ಪ ಅಂತ ಅಂದ್ಕೊಂಡ್ರು. ಆಮೇಲೆ ಅನ್ನಿಸ್ತು ಅವ್ರಿಗೆ, ಹೋಗ್ಲಿ ಬಿಡು, ಎಲ್ಲೋ ಕವರಲ್ಲಿ ಹಾಕಿ ಇಡೋದಕ್ಕಿಂತ ಇದು ಬಾಕ್ಸಲ್ಲಿ ಹಾಕು, ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಸೈಜ್ ಆದರೂ ಇನ್ಮೇಲೆ ಈ ಬಾಕ್ಸಿಗೆ ಸೈಜಿಗೆ ತಕ್ಕನಾಗಿ ನಾನು ತರಕಾರಿಗಳನ್ನ ತೊಗೊಂಡು ಬರ್ತೀನಿ, ಆಮೇಲೆ ಯಾವ ಬಾಕ್ಸ್ ಖಾಲಿ ಆಗಿರುತ್ತೆ ಅಂತ ನೋಡಿಕೊಂಡು ಆ ಬಾಕ್ಸಿಗೆ ತೊಗೊಂಡು ಬಂದು ತೊಗೊಂಡು ಬಂದು ನಾನೇ ತರಕಾರಿಗಳನ್ನ ಹಾಕ್ಬಿಡ್ತೀನಿ ಅಂತ ಕೂಡ ಅಂದರು. ಸರಿ, ಫೈನಲಿ ನಾನು ಸರಿನಪ್ಪ ಆಯಿತು, ಏನೋ ಒಂದು ಮಾಡಿ, ಇನ್ನೇನು ಮಾಡೋದಕ್ಕಾಗಲ್ಲ, ತಂದ್ಬಿಟ್ಟಿದ್ದೀವಿ, ಹೇಗೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಬಿಡೋಣ, ರಿಟರ್ನ್ ಮಾಡೋದು ಬೇಡ, ಚೆನ್ನಾಗಿದೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳಿದೆ. ಅದಕ್ಕೋಸ್ಕರ ಆಯಿತು ಅಂತ ಹೇಳಿದ್ರು. ಬಟ್ ಇಲ್ಲಿ ನಾನು ತೊಗೊಂಡಿರೋವಂಥದ್ದೆಲ್ಲನೂ ಅಷ್ಟು ಅರ್ಧ ಅರ್ಧ ಕೆ ಜಿಲಿ ಮತ್ತೆ ಮತ್ತೆ ಸಪ್ ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗಿರೋಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ನೀವು ಸ್ವಲ್ಪ ನೋಡ್ಕೊಂಡು ತೊಗೊಳ್ಳಿ. ಯಾಕಂದರೆ ಒಂದೂವರೆ ಸಾವಿರ ಲೀಟರ್ ಅಂದರೆ ಬಾಕ್ಸ್ ಇದು ಕಂಟೈನರ್ ಅಂತ ಹೇಳಿದ್ರು. ಒಂದೂವರೆ ಅಂದರೆ ನಿಮಗೆ ತರಕಾರಿ ಆದರೆ ಅರ್ಧ, ಕೆಲವೊಂದು ತರಕಾರಿ ಅರ್ಧ ಕೆ ಜಿ ಹಿಡಿಸುತ್ತೆ, ಕೆಲವೊಂದು ತರಕಾರಿ ಅರ್ಧ ಕೆ ಜಿ ಹಿಡ್ಸೋದಿಲ್ಲ. ಸೊ ನೋಡಿ ಮಾಡಿ ನೀವು ಹಾಕ್ಕೊಳ್ಬೇಕಾಗುತ್ತೆ. ಈಗ ಇಲ್ಲಿ ಟೊಮೊಟೊ ತೊಗೊಂಡೆ, ಇದೊಂದು ಅರ್ಧ ಕೆ ಜಿ ಹಿಡಿಸ್ತು. ಆಮೇಲೆ ನೂರು ಕೋಲು ಅಂದರೆ ಗೆಡ್ಡೆಕೋಸು ಒಂದು ಅರ್ಧ ಕೆ ಜಿ ಹಿಡಿಸ್ತು. ಇದರಲ್ಲಿ ಚಪ್ಪರದ ಅವರೆಕಾಯಿ ಇದೆಯಲ್ಲ, ಸೊ ಅದು ಅರ್ಧ ಕೆ ಜಿ ಹಿಡಿಸ್ಲಿಲ್ಲ. ಈ ರೀತಿ ಈ ರೀತಿ ಎಲ್ಲ ಒಂದಷ್ಟು ಇರುತ್ತೆ. ಆಮೇಲೆ ಕ್ಯಾರೆಟ್ ಒಂದು ಅರ್ಧ ಕೆ ಜಿ ಹಿಡಿಸುತ್ತೆ, ಮೂಲಂಗಿ ಅರ್ಧ ಕೆ ಜಿ ಹಿಡಿಸೋದಿಲ್ಲ. ಈ ರೀತಿ ಎಲ್ಲ ನೋಡಿ ಮಾಡಿ ನೀವು ಬಾಕ್ಸ್ಗಳಿಗೆ ಹಾಕಿಟ್ಕೋಬೇಕು. ಆಮೇಲೆ ನಮಗೆ ಸ್ವಲ್ಪ ನನಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಕೂಡ ನಾನು ಆದಷ್ಟು ಎಲ್ಲ ಪೇಪರ್ನೆಲ್ಲ ಹಾಕಿ ನಾನು ಅದಕ್ಕೆ ತಕ್ಕನಾಗಿ ಟಿಶ್ಯೂ ಪೇಪರ್ಗಳನ್ನ ಹಾಕಿದ್ರೂ ಕೂಡ ಆದಷ್ಟು ನಾವು ಆವಾಗವಾಗ ನೋಡ್ಕೋತಾ ಇರಬೇಕಾಗುತ್ತೆ, ತೇವ ಆಗ್ತಾನೇ ಇರುತ್ತಲ್ವ. ಸೊ ಅವಾಗವಾಗ ಚೇಂಜ್ ಮಾಡಿಕೊಂಡ್ರೆ ಸೊ ಶುಂಠಿ ಬೆಳ್ಳುಳ್ಳಿನೇ ಆಗಲಿ, ಬೆಳ್ಳುಳ್ಳಿನ ಆದಷ್ಟು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಬೇಡಿ. ಸೊ ಶುಂಠಿ ಮಾತ್ರ ಚೆನ್ನಾಗಿರುತ್ತೆ ನೋಡಿ. ಫೈನಲಿ ನಾನು ತರಕಾರಿಗಳನ್ನೆಲ್ಲ ಎಷ್ಟೆಷ್ಟು ಹಾಕಿಟ್ಟಿದ್ದೀನಿ ಮತ್ತು ನೀಟಾಗಿ ಬಾಕ್ಸಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ಇಷ್ಟು ಕೆಪಾಸಿಟಿ ಆಗುತ್ತೆ ನೋಡಿ. ಇದೊಂದು ಅರ್ಧ ಕೆ ಜಿಗಿಂತ ಕಡಿಮೆ ಇದೆ. ಇಲ್ಲಿ ಬೀಟ್ರೋಟ್ ಅರ್ಧ ಕೆ ಜಿಗಿಂತ ಕಡಿಮೆ ಇದೆ, ಮೂಲಂಗಿನೂ ಸ್ವಲ್ಪ ಕಡಿಮೆನೇ ಇದೆ. ಬಟ್ ಇದು ಗೆಡ್ಡೆಕೋಸು ಅರ್ಧ ಕೆ ಜಿ ಆಗುತ್ತೆ. ಆಮೇಲೆ ಚಪ್ಪರದ ಅವರೆಕಾಯಿನೂ ಕೂಡ ಬರುತ್ತೆ, ಒಂದು ಅರ್ಧ ಕೆ ಜಿಗಿಂತ ಕಡಿಮೆ. ಕರಿಬೇವು ಹಾಗೆ ಕೊತ್ತಂಬರಿ ಸೊ ಸ್ವಲ್ಪನೇ ಇದ್ದಿದ್ದು, ಕಡಿಮೆ ಇತ್ತು. ಸೊ ಹೊಸ್ದಾಗಿ ಫ್ರೆಶಾಗಿ ಏನು ತರಲಿಲ್ಲ ನಾನು, ಇರೋದ್ರಲ್ಲೇ ನಾನು ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಶುಂಠಿ ಒಂದಷ್ಟು ತರಿಸ್ಕೊಂಡೆ, ಯಾಕಂದರೆ ನಂಗೆ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಇರಲೇಬೇಕು ಮನೇಲಿ. ಹಾಗಾಗಿ ಎಲ್ಲನೂ ಕೂಡ ಎಲ್ಲ ಬಾಕ್ಸ್ಗೆ ಹಾಕಿ ಇಟ್ಕೊಂಡು ಅದನ್ನೆಲ್ಲ ಈಗ ನೀಟಾಗಿ ಎತ್ತಿ ಇಟ್ಬಿಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗ ಎದ್ಬಿಟ್ರಂತೂ ನನಗೆ ಯಾವ ಕೆಲಸನೂ ಮಾಡೋಕ್ಕೂ ಬಿಡೋಲ್ಲ. ಅರ್ಧ ಅರ್ಧ ಏನೇ ಮಾಡೋಕ್ಕೋದ್ರೂ ಅರ್ಧಕ್ಕರ್ಧ ನನ್ನ ಪೆಂಡಿಂಗ್ ಹಾಕಿ ಇಟ್ಬಿಡ್ತಾನೆ ಅವನು. ಸೊ ಹಂಗಾಗಿ ಅವ್ನು ಎದ್ದೊಳೋಕ್ಕಿಂತ ಮುಂಚಿತವಾಗಿ ಸೈಲೆಂಟಾಗಿ ಬೇಗ ಬೇಗನೆ ಏನೆಲ್ಲ ಒಂದು ಅರ್ಧ ಗಂಟೆ ಒನ್ ಅವರಲ್ಲಿ ಕೆಲಸ ಆಗೋಯ್ತು. ಆರು ಗಂಟೆಗೆ ಎದ್ದಿದ್ದಕ್ಕೆ ಏಳು ಗಂಟೆ ಅಷ್ಟರಲ್ಲೆಲ್ಲ ನನಗೆ ಈ ಕ್ಲೀನಿಂಗ್ದೆಲ್ಲ ಮುಗಿದೋಯ್ತು. ನನಗೆ ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳೋದ್ರಿಂದ ಹಿಡ್ದು ಎಲ್ಲನೂ ಕೂಡ ಬೇಗ ಬೇಗನೆ ಆಗೋಯ್ತು. ನನಗೆ ಎಷ್ಟು ಈಸಿ ಆಗೋಯ್ತು ಅಂದರೆ ನನ್ನ ಮಗ ಎಂಟೂವರೆನೋ ಒಂಬತ್ತು ಗಂಟೆಗೆ ಎದ್ದ. ಸೊ ಅಷ್ಟರಲ್ಲಿ ಇದೆಲ್ಲ ಮುಗೀತಲ್ಲ, ತುಂಬ ಖುಷಿ ಆಗೋಯ್ತು ನನಗಂತೂ. ಇದಾದಮೇಲೆ ಏನು ಮಾಡೋಣ ಅಂತ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಬಿಡ್ತಾಯಿದ್ದೆ ನಾನು. ಯಾಕಂದರೆ ತರಕಾರಿ ಹಾಕಿ ಪಲಾವ್ ಮಾಡೋಣ ಅಂದರೆ ಸೊ ಬೀನ್ಸ್ ತೊಗೊಂಡು ಬಂದಿರಲಿಲ್ಲ ನಮ್ಮ ಮನೆಯವರು.
ಹಂಗಾಗಿ ಏನು ಮಾಡಿದೆ, ಸರಿ ನೋಡೋಣ ತರಕಾರಿ ಬಾತ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ಬಾಕ್ಸ್ಗಳಿಗೆ ನೀಟಾಗಿ ಹಾಕಿಟ್ಬಿಟ್ಟೆ. ಹಾಗೂ ಬೈತಾಯಿದ್ರು ನಮ್ಮ ಮನೆಯವರು, ಮತ್ತೆ ಹಳೆ ಬಾಕ್ಸ್ಗಳನ್ನೆಲ್ಲನೂ ಸೇರಿಸಿ ಇಟ್ಕೊಂಡಿದ್ಯಾ ನೀನು, ಇಷ್ಟಿಟ್ಟರೆ ಸಾಕಾಗಲ್ವ ಅಂತ ಬೈತಾಯಿದ್ರು. ನೋಡಿ ಇದು ಮತ್ತೆ ಮಿಕ್ಕಿತ್ತಲ್ಲ, ಸೊ ಅದನ್ನೆಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಒಂದಷ್ಟು ಇಟ್ಕೊಳ್ಳೇಬೇಕು, ಇಲ್ಲ ಅಂದರೆ ಖಾಲಿ ಆಗಲ್ವಲ್ಲ. ಅದಕ್ಕೋಸ್ಕರ ಇದು ನನ್ನ ಮಗನ ಬಾಕ್ಸ್ಗಳಿವೆಲ್ಲನೂ, ನನ್ನ ಮಗನ ಐಟಮ್ಸ್ಗಳಿವೆಲ್ಲನೂ ನಾನು ಒಂದಷ್ಟು ಇಟ್ಕೊಂಡಿದ್ದೀನಿ. ಅವನೊಂದಷ್ಟು ಕಲರ್ಸ್ ಕಲರ್ಸ್ ಎಲ್ಲ ಮಾಡಿ ಇಟ್ಕೊಂಡ ನೋಡಿ, ರೆಡ್ ಕಲರು ಅದೆಲ್ಲ ನನ್ನ ಮಗನ ಐಟಮ್ಸೇ. ಸುಮ್ಮನೆ ತಲೆನೋವು, ಇವನು ಎಷ್ಟು ಕೆಲಸ ಕೊಡ್ತಾನೆ ಅಂದರೆ ಯಪ್ಪ ದೇವರೇ. ಅದಾದಮೇಲೆ ಮತ್ತೆ ನಾನು ರೇಷನ್ಗಳನ್ನೆಲ್ಲ ತರಿಸಿಟ್ಕೊಂಡಿದ್ದೀನಿ, ನೈಟೇ ತರಿಸಿಟ್ಕೊಂಡಿದ್ದೆ ನಾನು. ಅದನ್ನೆಲ್ಲನೂ ಫಸ್ಟು ಬಾಕ್ಸ್ಗೆ ಹಾಕ್ಕೊಂಬಿಡೋಣ ಅಂತ ರೆಡಿ ಮಾಡಿಕೊಂಡೆ. ಸೊ ಬೇಗ ಎದ್ದು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡಿದ್ದ ತಕ್ಷಣವೇ ಫಸ್ಟು ಐಟಮ್ಸ್ ಎಷ್ಟು ಬಂದಿದ್ದಾವೆ ಅಂತ ಫಸ್ಟ್ ಚೆಕ್ ಮಾಡ್ಕೊಂಬಿಡೋಣ, ಆಮೇಲೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಸಿಕ್ಕಾಪಟ್ಟೆ ರೇಟಿದೆ ಫ್ರೆಂಡ್ಸ್ ಇವಾಗಲಂತೂ. ಎಷ್ಟು ರೇಟ್ ಇದ್ದಾವೆ ಅಂದರೆ ಯಪ್ಪಾ, ಏನಾದರೂ ತೊಗೊಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಕಾಳು ಕಡ್ಡಿಗಳು ತೊಗೋಬೇಕು ನಾವು. ಹಾಗಾಗ್ಬಿಟ್ಟಿದೆ ಇವಾಗ ಪರಿಸ್ಥಿತಿ ಅಂತೂ. ಈ ಬರೀ ಇಲ್ಲಿರೋದು ಇಷ್ಟೇ ಇಷ್ಟು ಎರಡು ಸಾವಿರದ ಇನ್ನೂರ ತೊಂಬತ್ತೆರಡು ರೂಪಾಯಿ ಆಗಿದೆ. ಇಲ್ಲಿ ನಾನು ಮೆಡಿಸನ್ ಐಟಮ್ಸ್ ಅಂದರೆ ಮೆಡಿಕಲ್ ಸ್ಟೋರ್ ಐಟಮ್ಸ್ನ ಬರೆದಿರೋದು ಅದು ತಂದಿಲ್ಲ. ಅಕ್ಕಿ ಮೇಯ್ನ್ ಅಕ್ಕಿ ತೊಗೊಂಡು ಬಂದಿಲ್ಲ. ಇಷ್ಟಕ್ಕೆ ಅಷ್ಟಾಗಿದೆ. ಸೊ ಈ ರುಚಿ ಗೋಲ್ಡು ಟೋಟಲಾಗಿ ನಾನಿಲ್ಲಿ ಐದು ಥರ ಅಂದರೆ ಐದು ಲೀಟ್ರ್ ಎಣ್ಣೆ ತೊಗೊಂಡಿದ್ದೀನಿ. ಇದು ಫಾರ್ಚೂನ್ ಆಯಿಲು ನಮ್ಮ ಅಡುಗೆಗೆ ಬೇಕಾಗಿರೋ ಅಂಥದ್ದು. ರುಚಿ ಗೋಲ್ಡು ನಾವು ದೇವರಿಗೆ ಬಳಸ್ತೀವಿ. ಸೊ ದೇವ್ರಿಗೆ ಬಳಸುವಂಥದ್ದನ್ನು ಒಂದೂವರೆ ಲೀಟ್ರು ತೊಗೊಳ್ತೀವಿ ನಾವು ಟೋಟಲಿ ಆಗಿ ಅದನ್ನು. ಇದು ಮೂರು ಲೀಟ್ರ್ ತೊಗೊಳ್ತೀನಿ. ಸೊ ಈಗ ನನ್ನ ಮಗನ ಕೆಮ್ಮಿರೋದ್ರಿಂದ ಆದಷ್ಟು ಇದು ನಮಗೆ ಒಂದು ತಿಂಗಳ ಮೇಲೆ ಬರುತ್ತೆ ಎಣ್ಣೆ, ಯಾಕಂದರೆ ಆಯಿಲ್ ಫುಡ್ ಜಾಸ್ತಿ ಏನು ಬಳಸ್ತಾ ಇಲ್ವಲ್ಲ ಹಾಗಾಗಿ. ಹಾಗೆ ಎಳ್ಳೆಣ್ಣೆ ಒಂದು ಅರ್ಧ ಲೀಟ್ರ್ ತೊಗೊಳ್ತೀನಿ ನಾನು. ನೆಕ್ಸ್ಟು ತುಪ್ಪ ಉಳಿದಿತ್ತು, ಸೊ ಹಂಗಾಗಿ ತುಪ್ಪ ಏನು ತೊಗೊಳಕ್ಕೆ ಹೋಗಲಿಲ್ಲ. ಆಮೇಲೆ ಕಾಳುಗಳು ಬೇಕಾಗಿತ್ತು. ಸೊ ಬೇಳೆ ನೂರ ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ರು. ಸೊ ನೂರ ಎಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಬೇಳೆ ತೊಗೊಂಡೆ. ಆಮೇಲೆ ಇದು ಒಡೋನಿಲ್ಲು, ಒಡೋನಿಲಲ್ಲಿ ಫ್ರಾಗ್ರೆನ್ಸ್ಗಳು ತುಂಬ ಚೆನ್ನಾಗಿರುತ್ತೆ, ಅದು ನೋಡಿ ಮಾಡಿ ತೊಗೋಬೇಕು. ಗೋಡಂಬಿ ಈ ನೂರು ಗ್ರಾಮ್ ನೂರು ಗ್ರಾಮ್ ತೊಗೊಂಡಿದ್ದೀನಿ ಅದು. ಮತ್ತು ಅಡುಗೆ ಸೋಡಾ ಇದು ಬೇಗನೆ ಖಾಲಿ ಆಗುತ್ತೆ. ಈಗೆಲ್ಲ ಹಬ್ಬಕ್ಕೆ ಕ್ಲೀನ್ ಮಾಡಿದ್ನಲ್ಲ, ಸೊ ಹಾಗಾಗಿ ಖಾಲಿ ಆಯಿತು, ತರಿಸ್ಕೊಂಡೆ ನಾನು. ಇದು ವಿಮ್ ಸೋಪ್ಗಳನ್ನ ಮತ್ತು ಲೈಫ್ ಬೈ ನಮ್ಮ ನಮ್ಮ ಫೇವ್ರೆಟ್ ಇದು. ಕಲರ್ಸ್ ಇದೆ ಇದರಲ್ಲಿ, ಅದರಲ್ಲೂ ನಮ್ಗೆ ವೈಟು ರೆಡ್ ಅಂದರೆ ತುಂಬಾ ಇಷ್ಟ. ನೆಕ್ಸ್ಟು ಹೆಸರು ಬೇಳೆ ಒಂದು ಅರ್ಧ ಕೆ ಜಿ ತರಿಸ್ಕೊಂಡಿದ್ದೀನಿ. ನನಗೆ ಮೇಯ್ನ್ ಬೇಕಾಗಿರೋ ಅಂಥದ್ದನ್ನು ಮಾತ್ರ ಜಾಸ್ತಿ ತರಿಸ್ಕೊಂಡಿದ್ದೀನಿ. ಇದು ಮೈದಾ ಹಿಟ್ಟು. ಸೊ ಇಲ್ಲಿ ಎರಡು ಸೋಪ್ ತೊಗೊಂಡಿದ್ದೀನಿ, ಮೂರು ಸೋಪ್ ಬೇಕಿತ್ತು, ಎರಡು ಸೋಪ್ ತೊಗೊಂಡಿದ್ದೀನಿ. ಹಾಗೆ ವಿಮ್ ಲಿಕ್ವಿಡ್, ವಿಮ್ ಒಂದು ಅದಂತಂದರೆ ಒಂದು ತಿಂಗಳಾಗುತ್ತೆ. ಮತ್ತು ಸೂಜಿ ರವೆ, ಇದು ಅರ್ಧ ಅರ್ಧ ಕೆ ಜಿ ಇದೆ ಒಂದು.
ಅರ್ಧ ಅರ್ಧ ಕೆ ಜಿ ಎರಡು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಕಾಳುಗಳು, ತಗಣಿ ಕಾಳು, ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದು ಜಾಕಾಯಿ ಮೂರು ತೊಗೊಂಡಿದ್ದೀನಿ. ಸ್ವಲ್ಪ ಮಸಾಲ ಪೌಡ್ರುಗಳೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಸಾಲ್ಟು ಸಣ್ಣದು ಮತ್ತು ದಪ್ಪದು ಅದು ಎರಡು ಕೂಡ ತೊಗೊಂಡಿದ್ದೀನಿ ನಾನು. ಇದ್ರ ಜೊತೆಗೆ ಇವಾಗ ಇಲ್ಲಿ ಗೋಧಿ ಹಿಟ್ಟು ನಮಗೆ ತಿಂಗಳಾದರೆ ಒಂದು ಎರಡು ಕೆ ಜಿ ಆದರೆ ಸಾಕು. ಅದು ಲೂಸ್ ಪ್ಯಾಕೆಟ್ಗಿಂತ ಆದಷ್ಟು ಈ ಥರ ಕಂಪ್ನಿದು ಆಶೀರ್ವಾದ, ಅನ್ನಪೂರ್ಣ, ಸೊ ಆ ರೀತಿ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಇದು ಡೊಮೆಕ್ಸ್ ಪೌಡ್ರು, ಇದು ಟೆನ್ ರುಪೀಸ್ ಒಂದು. ಇದು ಈ ರೀತಿ ನಾನೊಂದು ಹತ್ತು ತೊಗೊಂಬಿಟ್ಟಿದ್ದೀನಿ. ಯಾಕಂದರೆ ವಾರದಲ್ಲಿ ಎರಡು ಸಾರಿ ನಮ್ಮ ಮನೆಯವರು ಬಾತ್ರೂಮ್ ವಾಶ್ ಮಾಡ್ತಾರೆ, ಹಾಗಾಗಿ ಅದು ಅವರ ಡಿಪಾರ್ಟ್ಮೆಂಟ್. ಹಾಗಾಗಿ ಹಾಗೆ ಲೈಸಾಲು ನೆಲ ಒರೆಸೋಕ್ಕೋಸ್ಕರ ಅಂದ್ಬಿಟ್ಟು ಲೈಸಾಲ್ ತೊಗೊಂಡಿದ್ದೀವಿ. ಹಾಗೆ ಇಲ್ಲಿ ಟೈಡ್ ಸರ್ಫ್ ಪ್ಯಾಕೆಟು. ಸೊ ನನ್ನ ಬಟ್ಟೆಗಳಿಗೆಲ್ಲ ಸರ್ಫ್ ಎಕ್ಸೆಲ್ಲು ಮತ್ತು ಟೈಡ್ ಎರಡು ಮಿಕ್ಸ್ ಮಾಡಿ ನಾನು ಬಟ್ಟೆ ಒಗಿತೀನಿ. ಇದು ನಮ್ಮ ಮನೆಯವ್ರಿಗೆ ಹೆಡ್ ಆ್ಯಂಡ್ ಶೋಲ್ಡರ್ ಇಷ್ಟ ಅಂದ್ಬಿಟ್ಟು ಹೆಡ್ ಆ್ಯಂಡ್ ಶೋಲ್ಡರ್ ತೊಗೊಂಡಿದ್ದಾರೆ. ನಾನು ಕೂಡ ಈಗ ನನ್ನ ಶಾಂಪು ಖಾಲಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ನಮ್ಮ ಮನೆಯವ್ರದ್ದೇ ಒಂದು ಇಪ್ಪತ್ತೇನೋ ಬರುತ್ತೆ, ಒಂದು ಶೀಟಲ್ಲಿ ಇಪ್ಪತ್ತು ಬರುತ್ತೆ ಪೀಸ್ ಅಂತ ಹೇಳಿದ್ರು. ಅದನ್ನು ತರಿಸ್ಕೊಂಬಿಟ್ಟೆ ನಾನು, ಇರಲಿ ಎಮರ್ಜೆನ್ಸಿಗೆ ಅಂದ್ಬಿಟ್ಟು. ಬೇಳೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಫ್ರೆಂಡ್ಸ್, ನೂರ ಎಪ್ಪತ್ತು ರೂಪಾಯಿ ಇದೆ. ನೂರ ತೊಂಬತ್ತಾಗಿತ್ತು, ನೂರ ಎಪ್ಪತ್ತಾಗಿದೆ. ಸ್ವಲ್ಪ ನೋಡಿ ಮಾಡಿ ಲಿಸ್ಟ್ಗಳನ್ನ ಹಾಕೊಳ್ಳಿ, ರೇಷನ್ ಲಿಸ್ಟ್ಗಳಂತೂ. ಇಲ್ಲಿ ನಾನು ಎರಡು ಗೋಧಿ ಹಿಟ್ಟು ತೊಗೊಂಡಿದ್ನಲ್ವ, ಸೊ ಈ ತಿಂಗಳೆಲ್ಲ ನನಗೆ ಗೋಧಿ ಹಿಟ್ಟಾಗುತ್ತೆ. ಚೆನ್ನಾಗಿದೆ ಕ್ವಾಲಿಟಿ ವೈಸು, ಚೆನ್ನಾಗಿ ಸಾಫ್ಟಾಗಿ ಬರೋ ಅಂಥದ್ದು. ಇಷ್ಟು ರೇಷನ್ಗಳಿದ್ದಾವೆ ನೋಡಿ. ನಾನು ಬರೀ ಪಲಾವ್ ಎಲೆ ಕೊಡಿ ಅಂತ ಹೇಳಿದ್ರೆ, ಬೇ ಲೀಫ್ ಕೊಡಿ ಅಂತ ಹೇಳಿದ್ರೆ ವಿತ್ ಪಲಾವ್ ಸಾಮಾನು ಅದನ್ನೇ ನಾಲ್ಕೈದು ಪ್ಯಾಕೆಟ್ ಕೊಟ್ಬಿಟ್ಟಿದ್ದಾನೆ. ಇದು ಕೊತಾಸ್ ಪೌಡರು ತುಂಬ ಚೆನ್ನಾಗಿದೆ. ಆವಾಗಲಿಂದ ಇದ್ದರೂ ಕೂಡ ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿರುತ್ತೆ. ಅದರಲ್ಲೂ ನಾವೇನಾದ್ರು ಫಿಲ್ಟ್ರ್ ಮಾಡಿ ಕುಡಿದ್ರಂತೂ ಅದ್ಭುತವಾದ ಫ್ಲೇವರು, ಓಲ್ಡ್ is gold ಅಂತ ಹೇಳ್ಬೋದಲ್ವ, ಆ ರೀತಿ ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ಕೂಡ ನನಗಂತೂ. ನೋಡಿ ಇಲ್ಲಿ ಒಂದಷ್ಟು ಡೊಮೆಕ್ಸ್ದೆಲ್ಲ ಪ್ಯಾಕೆಟ್ಗಳೆಲ್ಲ ಅಲ್ಲೊಂದು ಇಲ್ಲೊಂದು ಅಲ್ಲೊಂದೆಲ್ಲ ಬಿದ್ದಿತ್ತು. ಕಡಲೆ ಬೀಜ ಎಷ್ಟಿದೆ ಗೊತ್ತಾ ಫ್ರೆಂಡ್ಸ್, ಇವಾಗ ಒನ್ ನೈಂಟಿ ರುಪೀಸ್ ಇದೆ. ಯಪ್ಪ, ರೇಟ್ಗಳು ನೋಡಿಬಿಟ್ಟು ನಾನು ರೇಟ್ಗಳು ಕೇಳ್ಕೊಂಡು ಕೇಳಿಕೊಂಡು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಅರ್ಧ ಕೆ ಜಿ ಯಾವ್ದು ಜಾಸ್ತಿ ಇದೆಯೋ ಅದನ್ನೆಲ್ಲ ಅರ್ಧ ಕೆ ಜಿ. ಆಮೇಲೆ ಇನ್ನೊಂದು ರೆಗ್ಯುಲರ್ ನಾನು ಜಾಸ್ತಿ ಬಳಸೋದಂದರೆ ಉದ್ದಿನಬೇಳೆ, ಕಡಲೆಬೇಳೆ, ಹೆಸ್ರುಬೇಳೆ, ಆಮೇಲೆ ತೊಗರಿಬೇಳೆ, ಕಡಲೆಕಾಳು, ಇದೆಲ್ಲ ಮೇಯ್ನ್ ಮೇಯ್ನ್ ನನಗೆ ಒಂದೊಂದು ಕೆ ಜಿ ಬೇಕಾಗುತ್ತೆ. ಇಲ್ಲಿ ಸಕ್ಕರೆನೂ ಒಂದು ಅರ್ಧ ಕೆ ಜಿ ತರಿಸ್ಕೊಂಡಿದ್ದೀನಿ ಸಾಕು, ಯಾಕಂದರೆ ಆಲ್ರೆಡಿ ನಮ್ಮ ಮನೇಲೂ ಒಂದು ಅರ್ಧ ಕೆ ಜಿ ಇತ್ತು, ಹಾಗಾಗಿ ಅಷ್ಟೇ ಸಾಕು ಅಂದ್ಬಿಟ್ಟು ಅದೊಂದಷ್ಟು ತರಿಸ್ಕೊಂಡು ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಫೈನಲ್ಲಿ ಇವಾಗ ಹಬ್ಬಕ್ಕೆ ರೆಡಿನೂ ಕೂಡ ಮಾಡಿದೆ. ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಫೋಟೋಗೆಲ್ಲ ಹೂವು ಎಲ್ಲ ಇಟ್ಟು ವಾರ ಕೂಡ ರೆಡಿಯಾಗಿದೆ. ನಮ್ಮ ಮನೆಯವರು ಸಖತ್ತಾಗಿ ಪೂಜೆ ಕೂಡ ಮಾಡಿಬಿಟ್ಟಿದ್ದಾರೆ. ಫೈನಲಿ ರಾಮಂತು ಅಯೋಧ್ಯೆ ರಾಮ ಮಂದಿರದ್ದು ಕೂಡ ಫೋಟೋ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಗೆ ಮಂತ್ರಾಕ್ಷತೆ ಬಂತು, ಸೊ ಹಾಗಾಗಿ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಮಂತ್ರಾಕ್ಷತೆ ಮತ್ತು ಅಯೋಧ್ಯೆ ತೊಗೊಂಡು ಬಂದಮೇಲೆ, ಅಯೋಧ್ಯೆ ಫೋಟೋ ತೊಗೊಂಡು ಬಂದಮೇಲಂತೂ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಅಂತ ನನಗಂತೂ ಅನ್ನಿಸ್ತು. ಇದು ನಮ್ಮನೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಕೂಡ. ನಮ್ಮನೆ ಸಂಕ್ರಾಂತಿ ಹಬ್ಬ ಯಾವ ರೀತಿ ಇದೆ ನೋಡ್ತಾ ಇದ್ದೀರಲ್ಲ, ವಿಶೇಷವಾಗಿದೆ. ಯಾಕಂದರೆ ಮನೆ ಕ್ಲೀನಿಂಗ್ ಮಾಡಿಕೊಂಡು ಹಬ್ಬ ಮಾಡಿಕೊಂಡು ಹೇಗೋ ಇದ್ದೆ. ಸೊ ಇದು ಬೆಳಗ್ಗೆ ಟಿಫನ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಏನು ತರಕಾರಿ ಇತ್ತು ಸೊ ಆ ತರಕಾರಿನೇ ಹಾಕ್ಬಿಟ್ಟೆ ಪಲಾವ್ ಮಾಡಿದೆ. ಫೈನಲಿ ಅದಾದಮೇಲೆ ಎಲ್ಲ ಗಲೀಜಾಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ಅಪ್ಪ ಮಗ ಇಬ್ಬರೂ ಕೂಡ ಎಳ್ಳು ಬೆಲ್ಲನ ತಿಂತಾಯಿದ್ರು. ತೊಗೊಳ್ಳಿ ಅಂತ ನನಗೂ ಕೂಡ ಕೊಡಲೇ ಇಲ್ಲ, ಅವರಿಬ್ಬರೇ ತಿಂತಾಯಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಇನ್ನೇನು ಮಾಡೋದು, ಅವ್ರು ತಿನ್ಕೊಂಡ್ಬಿಡ್ಲಿ ಬಿಡು, ವೀಡಿಯೋ ಮಾಡ್ಕೊಂಡು ಕುತ್ಕೋ ನೀನು, ನಾವು ಹೆಂಗೋ ಎಂಜಾಯ್ ಮಾಡ್ಕೊಂಡು ತಿಂತೀವಿ ಅಂತೇಳಿ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಸ್ವಲ್ಪನೇ ಕೊಡ್ತಾಯಿದ್ರು. ನಾನು ಹೋಗಲಿ ಬಿಡು, ಇನ್ನೇನು ಮಾಡೋದು, ವೀಡಿಯೋ ಮಾಡಲೇಬೇಕಲ್ಲ, ನಮ್ಮ ಕೆಲಸನೇ ಅದಲ್ವ ಇವಾಗ. ಸೊ ಡೈಲಿ ರೊಟೀನ್ ನಾವು ಮಾಡಲೇಬೇಕಲ್ಲ ಅನ್ನೋದಕ್ಕೋಸ್ಕರ ಮಾಡ್ಕೊಂಡು ಕೂತ್ಕೊಂಡೆ. ಮಕ್ಕ ಅಪ್ಪ ಮಗ ಇಬ್ಬರೂ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿನೂ ಕೂಡ ಬಂದು ಪ್ರಸಾದನೂ ಕೂಡ ತಿಂದರು. ಅದಾದಮೇಲೆ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ನಾನು ಎಲ್ಲರಿಗೂ ಕೂಡ ನನ್ನ ಕೈಲಾಗಿದ್ದಷ್ಟು ನನಗೆ ಮಂತ್ರಾಕ್ಷತೆ ಎಷ್ಟು ಬೇಕಿತ್ತು ಅಂತೇಳಿ ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಕೇಳಿದ್ರು ಅಂದ್ಬಿಟ್ಟು ಅವ್ರಿಗೆಲ್ಲ ತೊಗೊಂಬಂದು ಕೊಟ್ಟೆ ಕೂಡ ನಾನು. ಇಲ್ಲೆಲ್ಲ ನನ್ನ ಮಗ ಒಂದಷ್ಟು ಫೋಟೋಸೆಲ್ಲ ಅವನೇ ತೆಗ್ದಿರೋದು, ಒಂದಷ್ಟು ಅವನು ಪೋರ್ಟ್ರೈಟಲ್ಲಿ ತೆಗ್ದಿದ್ದಾನೆ, ಒಂದಲ್ಲಿ ಲ್ಯಾಂಡ್ಸ್ಕೇಪಲ್ಲಿ ತೆಗ್ದಿದ್ದಾನೆ. ಸೊ ಹಂಗಾಗಿ ಕೆಲವ್ರದ್ದು ತಲೆ ಕಟ್ಟಾಗ್ಬಿಟ್ಟಿದ್ದಾವೆ ಒಂದಷ್ಟು ಇದರಲ್ಲಿ. ಇದೆಲ್ಲ ನಾನು ಕೊಟ್ಟಿರೋದ್ರಿಂದ ಇದರಲ್ಲೆಲ್ಲ ನೀಟಾಗಿ ಬಂದಿದೆ. ನೆಕ್ಸ್ಟೆಲ್ಲ ನನ್ನ ಮಗ ಕೊಟ್ಟಿದ್ದಾನೆ ಒಂದಷ್ಟು ಆ ಕಾರ್ಡ್ಗಳನ್ನೆಲ್ಲ, ಅಯೋಧ್ಯೆ ಕಾರ್ಡನ್ನು ನೋಡಿ. ಇದರಲ್ಲಿ ತಲೆಗಳೇ ಕಾಣಿಸೋದಿಲ್ಲ, ಅವನು ಕೊಟ್ಟಿರೋವಂಥದ್ದು ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತೇ ಆಗಲ್ಲ. ಇಷ್ಟಪಟ್ಟು ನಾನು ಕೊಡ್ತೀನಮ್ಮ ಅಂತ ಹೇಳಿ ಅವನು ಕೊಟ್ಟ. ತುಂಬ ಖುಷಿಯಾಗುತ್ತೆ ನನ್ನ ಮಗನೂ ಕೂಡ ಈ ರೀತಿ ಅಂತ ಒಂದು ಒಳ್ಳೆ ಸೇವೆಗೆ ಪಾಲ್ಗೊಂಡಿದ್ದಾನೆ ಅಂದ್ಬಿಟ್ಟು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಎಲ್ಲರ ಮನೇಲೂ ಕೂಡ ಒಂದು ಸಂಕ್ರಾಂತಿ ಹಬ್ಬ ಮಾಡಿರ್ತೀರ, ಸೊ ಅವರೆಲ್ಲರಿಗೂ ಕೂಡ ಆ ಸಂಕ್ರಾಂತಿ ಹಬ್ಬದ ಶುಭ.